ಇನ್ನು ಒಬ್ಬ ಕಲಾವಿದನಿಗೆ ಒಂದು ಕುಟುಂಬ ಅನ್ನುವಂಥದ್ದು ಯಾವ ರೀತಿಯಾಗಿ ಸಪೋರ್ಟ್ ಆಗುತ್ತೆ ಅನ್ನೋ ಒಂದು ವಿಚಾರ ಅಂತ ಬಂದಾಗ ನಿಮ್ಮ ಫ್ಯಾಮಿಲಿ ಯಾವ ರೀತಿ ಸಪೋರ್ಟ್ ಆಯಿತು ಸರ್ ಈ ಸ್ಟಾರ್ಟಿಂಗಲ್ಲಿ ನೀವು ಬಂದಾಗ, ಅದಾದ ನಂತರದಲ್ಲಿ ಅಂತ?
ರವಿ ಸರ್, ಬಣ್ಣ ಮತ್ತು ಸಂಸಾರ ಇದೆಯಲ್ಲ, ಅದು ಒಂದಕ್ಕೊಂದು ಸಪೋರ್ಟ್ ಮಾಡಲೇಬೇಕು.
ಕರೆಕ್ಟ್.
ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಸರ್. ನನ್ನ ಹೆಂಡತಿ ಬಂದ್ಬಿಟ್ಟು ಪಂಜಾಬ್ ಅಮೃತ್ಸರದವಳು, ನಂದು ಲವ್ ಮ್ಯಾರೇಜು.
ಓಕೆ ಓಕೆ.
ಅನ್ಶು ಹೆಗಡೆ ಅಂತ. ಆ್ಯಕ್ಚುಲಿ ಅವಳು ಅನ್ಶು ಶರ್ಮಾ ಆ ಕಡೆ, ನನ್ನ ಮದುವೆ ಆದಮೇಲೆ ಅನ್ಶು ಹೆಗಡೆ.
ಶರ್ಮಾ ಈ ಕಡೆ. ಹೆಗ್ಡೆ.
ಸರ್, ನಾನು ಪುಣ್ಯ ಮಾಡಿದ್ದೆ ಸರ್, ತುಂಬ ಅಂದರೆ ತುಂಬ ಪುಣ್ಯ ಮಾಡಿದ್ದೀನಿ. ಅವಳು ಅಷ್ಟೊಂದು ಪುಣ್ಯ ಮಾಡಿಲ್ಲ, ನಾನು ಪುಣ್ಯ ಮಾಡಿದ್ದೀನಿ. ಅವಳು ಬಂದಿದ್ದು ಶ್ರೀಮಂತ ಕುಟುಂಬದಿಂದ
ಓಕೆ.
ಸರ್. ನಾನು ಮದುವೆ ಆದಾಗ ನಾನೊಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಸರ್.
ಆ ಟೈಮಲ್ಲಿ
ಆವಾಗ ಅಸಿಸ್ಟೆಂಟ್ ಡೈರೆಕ್ಟರ್ಗೆಲ್ಲ ದುಡ್ಡೇ ಇರ್ತಿರ್ಲಿಲ್ಲ, ಊಟ ಕೊಟ್ಟರೆ ಜಾಸ್ತಿ.
ಕರೆಕ್ಟ್.
ನಾನು ಹೇಳ್ತಿರೋದೊಂದು 30-32 ವರ್ಷದ ಹಿಂದಿನ ಕತೆ ಹೇಳ್ತಾ ಇದ್ದೀನಿ.
ಹೌದು, ಹಿಂದೆ
ಕತೆ ಅಲ್ಲ, ಜೀವನ ಹೇಳ್ತಿದ್ದೀನಿ.
ಮೀನ್ಸ್ ಜೀವನ ಅವತ್ತಿನ ಒಂದು.
ಆಗೆಲ್ಲ ಪೇಮೆಂಟೇ ಇರ್ತಿರ್ಲಿಲ್ಲ ಸರ್, ಕೆಲಸ ಕೊಟ್ಟರೆ ಸಾಕು, ಕಲಿಯೋಣ ಅಂತ ಬರ್ತಿದ್ವಿ.
ಹ್ಞೂ ಹ್ಞೂ ಕರೆಕ್ಟ್
ಅದನ್ನು ಆಗಿನ ಕಾಲದ ವ್ಯವಸ್ಥೆನೇ ಆಗಿತ್ತು. ಹಾಗಾಗಿ ಆ ವ್ಯವಸ್ಥೆನ ದೂರದಕ್ಕೆ ನಾನು ಇಷ್ಟಪಡ್ತಿಲ್ಲ.
ಕರೆಕ್ಟ್.
ಬಟ್ ನಾನು ಆ ಹುಡುಗಿನ ನೋಡಿದಾಗ ನನಗೆ ಇಷ್ಟ ಆದ್ಲು. ನಾನು ಡೈರೆಕ್ಟಾಗಿ I love you give you ಅಂತೆಲ್ಲ ಇಲ್ಲ, ನಾನು ನಿನ್ನ ಮದುವೆ ಆಗ್ತಿದ್ದೀನಿ.
ಹ್ಞೂ
ಅವಳು ಕ್ಯಾ ಕ್ಯಾ ಅಂದ್ಲು. ನಾನೇನು ಅಂದ್ಕೊಂಡೆ, ಅದು ಯಾವ್ದು ನಮ್ಮ ಹವ್ಯಕ ಸಮ್ಮೇಳನಕ್ಕೆ ಬಂದಿದ್ದು, ಗೋಲ್ಡನ್ ಜುಬ್ಲಿ ಅಂತ ಚೌಡಯ್ಯ ಮೆಮೋರಿಯಲ್ ಹಾಲಕ್ಕೆ ಬಂದಾಗ ನೋಡಿದ್ದು, ಹವ್ಯಕರು ಇದು ಅಂತಂದ್ಬಿಟ್ಟು.
ಹ್ಞೂ ಅವ್ರು ಕಲಾವಿದರಾ ಸರ್?
ಇಲ್ಲ ಇಲ್ಲ ಇಲ್ಲ,
ಓ ಜಸ್ಟ್. ಹ್ಞೂ
ಕ್ಯಾ ಕ್ಯಾ ಅಂತ ಅಂದ್ಲು. ಏನು ಹಿಂದಿ ಮಾತಾಡ್ತೀಯಾ ಇದಕ್ಕೆ ಬಂದ್ಬಿಟ್ಟು?
ಹ್ಞೂ
ಈ ನಮ್ಮನ್ನೆಲ್ಲ ಕೆಲವೊಂದಿದೆ, ನಾವು ಚಿಕ್ಕವ್ರು ಇರಬೇಕಾದ್ರೆ ಈ ಊರಲ್ಲಿ ನಮ್ದು ಹವ್ಯಕ ಭಾಷೆ, ಅದರಲ್ಲಿ ಬಹುವಚನ ಇಲ್ಲ, ಏಕವಚನ ಇದೆ.
ಹೌದು ಹೌದು. ಹ್ಞೂ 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 ಹ್ಞೂ
ಈಗ ಈ ಕಣ ಗಿಣ ಎಲ್ಲ ಇಲ್ಲ.
ಓಕೆ.
ಇವನು ಸಿರಿಸಿ ಅಲ್ಲಿಂದ ಒಂದು 15 ಕಿಲೋಮೀಟರ್ ಹೋಗಿ 15 ದಿವಸ ಉಳ್ಕೊಂಬಂದ್ಬಿಟ್ರೆ, ಏ ಕಣ ಹಂಗೆ ಕಣ, ಬೆಂಗಳೂರಿಗೆ ಬಂದು 15 ದಿವಸ ನಮ್ಮ ಭಾಷೆನೇ ಮರೆತು ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇವಳು ಅದೇ ಥರದವಳಲ್ಲ ಅಂದ್ಕೊಂಡು ಕಡೆ ಆಮೇಲೆ ಗೊತ್ತಾಯ್ತು ಅವಳು ಪಂಜಾಬ್ ಅಮೃತ್ಸರದ ಹುಡುಗಿ ಅಂತ.
ಓ ಹ್ಞೂ
ಶ್ರೀ ಸಲ್ದ ಬ್ರಾಹ್ಮಣು. ಮದುವೆ ಆಗಿ ಬಂದ್ಮೇಲೆ ಸರ್ ನಾನು ಶೀಟ್ ಹೌಸಲ್ಲಿ ಇದ್ದಿತ್ತು.
ಓಕೆ.
ಎಷ್ಟು ಚಂದಿತ್ತು ಅಂದರೆ ಜೀವನ ಸರ್, ಖುಷಿ ಖುಷಿಯಿಂದನೇ ಹೇಳ್ತೀನಿ.
ಹ್ಞೂ
ಬಿಸಿಲು, ಬೇಸಿಗೆಲ್ಲ ಬಿಸಿಲಿದ್ರೆ ಮನೆ ಒಳಗೆ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸೆಕೆ. ಮಳೆಗಾಲದಲ್ಲಿ ಮಳೆ ಹೊರಗಡೆಗಿಂತನೂ ಹೆಚ್ಚಿಗೆ ನನ್ನ ಮನೆ ಒಳಗನೆ ಬರೋದು.
ಒಳಗಡೆ. ಹ್ಞೂ
ನಾನು ಆವಾಗ ಕೆಲಸಕ್ಕೆ ಹೋಗಿ ಬಂದಾಗ ರಾತ್ರಿ ಆವಾಗೆಲ್ಲ ಲೇಟ್ ಆಗೋದು. ಈಗ ನಂಗೆಲ್ಲ ಟೈಮಿಂಗ್ಸ್ ಗೀಮಿಂಗ್ಸ್ ಎಲ್ಲ ಇರಲಿಲ್ಲ ಸೀರಿಯಲಲ್ಲಿ.
ಗೊತ್ತಾಯ್ತು. ಹ್ಞೂ
ಸಿನಿಮಾದಲ್ಲಿತ್ತು ಕಾಲ್ ಶಿಫ್ಟು 6 to 6 ಆ ಥರ ಇತ್ತು.
ಹ್ಞೂ ಹ್ಞೂ
ನಮ್ಮ ಸೀರಿಯಲಲ್ಲಿ ಟೈಮಿಂಗ್ಸ್ ಇರಲಿಲ್ಲ.
ಹೌದು.
ಬೆಳಗ್ಗೆ ಶೂಟಿಂಗ್ ಹೋಗೋಕ್ಕೆ ಇವರು ಸರಿ ನಿದ್ದೆ ಇದು ಮಾಡೋಕ್ಕೆ ನಾನು ಮಲ್ಕೊಂಡ ಮೇಲೆ ಆ ನೀರು ಇಷ್ಟಿರೋದು ಬಕೆಟಲ್ಲಿ ಎತ್ತಿ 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 ಹೊರಗೆ ಹಾಕೊಳ್ಳು.
ಹ್ಞೂ
ಸರ್, ನಾನು ಹೇಗೆ ಹೇಳಲಿ ಅವಳ ಬಗ್ಗೆ, ಏನಂತ ಹೇಳಿ, ಇಷ್ಟ ಹೇಳಬಲ್ಲ ಸರ್.
ಇಲ್ಲ.
ಅವಳು ಬರೀ ನನ್ನ ಹೆಂಡತಿ ಅಲ್ಲ, ಅವಳು ನನ್ನ ಬದುಕು, ಅವಳು ನನ್ನ ಆಶಾಕಿರಣ, ಅವಳು ನನ್ನ ಚಂದ್ರಮ, ಅವಳು ನನ್ನ ಸಮುದ್ರ. ಏಳೇಳು ಏನು ಆ ಪರ್ವತಗಳು ಅಂತಾರಲ್ಲ, ಸಮುದ್ರ ಏನಲ್ಲ, ಆ ಚಿತ್ತಾರದ ಮಳೆನೂ ಹೌದು, ಎಲ್ಲ ಎಲ್ಲ. ಇದು ನಾನು ಅವಳ ಬಗ್ಗೆ ಹೇಳ್ತಾ ಇರೋದೇನು ಗೊತ್ತಾ, ಈಗ ನಾನು ಹೇಳ್ಬೋದು ನಿಮ್ಮ ಹತ್ರ, ಅದೆಲ್ಲ ಏನು ಅಂತಂದ್ರೆ ಈ ಶಬ್ದಗಳು ಅವಳ ಮುಂದೆ ಏನು ಅಲ್ಲ ಸರ್. 100 ಸರಿ ಹೇಳ್ತೀನಿ, 1000 ಸರಿ ಹೇಳ್ತೀನಿ ಸರ್, ಅವಳು ಇದ್ದಿದ್ದಕ್ಕೆ ಇವತ್ತಿನವರೆಗೂ ನಾನಿದ್ದೀನಿ. ಎಷ್ಟೋ ಸರಿ ಸರ್, ಅವತ್ತು ಊಟಕ್ಕಿರ್ತಿರ್ಲಿಲ್ಲ ಸರ್, ವಾರಗಟ್ಟಲೆ ಊಟ ಮಾಡ್ತಿರ್ಲಿಲ್ಲ ಮದುವೆ ಆದ್ಮೇಲೂ ಕೂಡ.
ಹ್ಮ್
ಅವಳು ಯಾವತ್ತೂ ನಾನು ಹೀರೋ ಆಗ್ತೀನಿ ಅಥವಾ ದೊಡ್ಡ ನಿರ್ದೇಶಕ ಆಗ್ತೀನಿ ಅಥವಾ ಯಾವುದೋ ಒಂದು, ನಾನು ಅವಳ ಹತ್ರ ಅದನ್ನೆಲ್ಲ ಹೇಳಿಲ್ಲ, ನಾನು ಹಂಗಾಗ್ತೀನಿ ಇವತ್ತು ಮದುವೆ ಹಾಕೊಂಡ್ಬಿಡೋಣ ಹಂಗೇನು ಇದೇ ಇಲ್ಲ. ಇದು ವಾಸ್ತವ ನನ್ನ ಬದುಕು. ನಾನೇ ನಾನು ಪ್ರೀತಿಸ್ತೀನಿ, ಮದುವೆ ಆಗ್ತೀಯಾ, ಕಷ್ಟಗಳೇ ಇರುತ್ತೆ, ಸುಖ ಸಂತೋಷ ಏನಿದ್ರು ದೇವರು ನಮ್ಮ ಹಣೆಯಲ್ಲಿ ಬರೆದು ಕಳಿಸಿದ್ರೆ ಮಾತ್ರ ಸಿಗುತ್ತೆ. ಏನೂ ಇರಲಿಲ್ಲ ಸರ್, ಇವತ್ತಿಗೂ ನನ್ನ ಕೈಲಿ ಏನೂ ಇಲ್ಲ. ಆದರೆ ಇವತ್ತಿಗೂ ನನ್ನ ಕೈಯಲ್ಲಿ ಒಂದಿದೆ, ನನ್ನ ಹೆಂಡತಿ ಅನ್ನೋ ಒಂದು ಆ ಪ್ರೀತಿಯ ಆ ಪುಟ್ಟ ಹೃದಯ ಇದೆಯಲ್ಲ, ಅದಿದೆ ಸರ್ ನನ್ನ ಹತ್ರ. ನಾನು ನನ್ನ ಅಮ್ಮನ ನಾನು ತುಂಬ ನೆನಪು ಮಾಡ್ಕೋತೀನಿ. ಅಮ್ಮ ಇದ್ದಾರಲ್ಲ, ಅದು ಅಮ್ಮನೇ ರೀ.
ನಿಜ.
ಹೇಗೆ ಅಂತಂದ್ರೆ, ನಾನಿಷ್ಟು 50 ಆಯ್ತು, ಆದ್ರೂ ಇವತ್ತಿಗೂ ಹಾಗೇನೆ. ಅದೇ ನಮ್ಮ ಇದರಲ್ಲೆಲ್ಲ ಇದರಲ್ಲಿ ಅದರಲ್ಲೆಲ್ಲ ದುಡ್ಡೆಲ್ಲ ಅಡಗಿಸಿಟ್ಕೊಂಡು ಇದೆಲ್ಲ ಇದು ಮಾಡಿರ್ತಾರಲ್ಲ, ಇವತ್ತು ಇಷ್ಟು ವರ್ಷ ಆದ್ರೂ ತಮ್ಮ ಅಂತಂದ್ಬಿಟ್ಟು ಎತ್ತೆತ್ತು ಕೊಡ್ತಾಳೆ, ನನ್ನ ಮಗ ಅಲ್ಲಿ ಹೇಗಿದ್ದಾನೋ ಏನಿದಾನೋ ಹೀಗೆ ಅಂತ.
ಹೌದು, ತಾಯಿ ಪ್ರೀತಿ.
ಅದೇ ತಾಯಿ ಮೊನ್ನೆ ಈ ಕರೋನಾ ಆದಾಗ್ಲೂ ಕೂಡ ಅಷ್ಟೇ, ಈ 15 ದಿವಸ ಹಿಂದೆ ಬಂದಾಗ್ಲೂ ಅಷ್ಟೇನೆ. ಅದೇನು 1000 ರೂಪಾಯಿ ಅಂತಲ್ಲ, ಅವಳು ನನ್ಗೆ ಆ 10 ರೂಪಾಯಿ ನಾನು ಇವತ್ತಿಗೂ ಬಂದಾಗ ಅಯ್ಯೇ ಅಂತೀನಿ, ಆ 1 ರೂಪಾಯಿ ಕೊಟ್ರು ಅದು ಎಷ್ಟು ಗೊತ್ತಾ ಪ್ರೀತಿ.
ಹ್ಮ್ ಹ್ಮ್.
ಆ ಥರ ಅಮ್ಮನೂ ಹಂಗೇನೆ.